ಸರ್ ನಮಸ್ತೆ. ಇದು ಒಂದು ಚೇನಳತ್ ಇಪ್ಪತ್ತೈದು ಅಡಿ ರಸ್ತೆ, ಇದು ಚಾನಲ್ ರಸ್ತೆ. ತಾರ್ ರೋಡಿಂದ ನೂರು ಮೀಟ್ರ್ ಒಳಕ್ಕೆ, ಮಳವಳ್ಳಿ ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ ಮುನ್ನೂರಿಂದ ನಾನ್ನೂರು ಅಡಿ, ನಾನ್ನೂರು ಮೀಟ್ರು ಒಳಕ್ಕೆ ಜಾಗ. ಈ ಚಾನಲ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಎರಡು ಎಕರೆ ಜಾಗ, ಒಂದೇ ಪ್ಲಾಟ್ ಆಗದೆ, ಪ್ಯೂರ್ ರೆಡ್ ಸಾಯಿಲು. ಒಂದು ಬೋರ್ ಇದೆ, ಲೈನು ಇದೆ, ಕೆ ಇ ಬಿ ಲೈನು ಇದೆ, ಬೋರ್ ಹಾಕಿದ್ದಾರೆ. ಸುತ್ತ ಫೆನ್ಸ್ ಆಗಿ ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಒಳಕ್ಕೆ ನಾನ್ನೂರು ಮೀಟ್ರ್ ಒಳಕ್ಕೆ ಒಂದೇ ಪ್ಲಾಟ್ ಆಗೈತೆ ಜಾಗ. ನಾಲ್ಕು ಮೂಲೆ ಚೌಕಟ್ಟಾಗಿದೆ. Pure red soil. ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನಾಲ್ಕು ಮೂಲೆ ಚೌಕಟ್ಟಲ್ಲಿ ಇದೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.